ಹಾಯ್, ನಮಸ್ತೆ, ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಮತ್ತಿಗೋಡು ಆನೆ ಶಿಬಿರದಲ್ಲಿರ್ತಕ್ಕಂಥ ಏಕಲವ್ಯ ಮುಂಬರ್ತಕ್ಕಂಥ ದಸರಾದಲ್ಲಿ ಭಾಗವಹಿಸೋದಕ್ಕೆ ಗ್ರೀನ್ ಸಿಗ್ನಲ್ ಸಿಗ್ತಾ, ಹಾಗೆ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಎಂಟು ಬಾರಿ ಅಂಬಾರಿಯನ್ನು ಹೊತ್ತು ಸಾಗಿದ ಅರ್ಜುನನ ಸ್ಮಾರಕ ನಿರ್ಮಾಣಕ್ಕೆ ಸದ್ಯದಲ್ಲೇ ಶಂಕುಸ್ಥಾಪನೆ ಆಗ್ತಾ ಇದೆಯಂತೆ. ಹಾಗೆ ಇನ್ನು ಆಂಧ್ರ ಪ್ರದೇಶ ಇತ್ತೀಚೆಗೆ ನಮ್ಮ ರಾಜ್ಯದಿಂದ ಎಂಟು ಆನೆಗಳನ್ನು ನಮಗೆ ಕೊಡಿ ಅಂತ ಸೊ ಒಂದು ರಿಕ್ವೆಸ್ಟ್ ಲೆಟರನ್ನು ಕೊಟ್ಟಿತ್ತು. ಸೊ ಅದ್ರ ಬಗ್ಗೆನೂ ಇವತ್ತಿನ ವಿಡಿಯೋದಲ್ಲಿ ಸೊ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಇದೆ. ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಏಕಲವ್ಯ ಮತ್ತಿಗೋಡು ಆನೆ ಶಿಬಿರದಲ್ಲಿರ್ತಕ್ಕಂಥ the most beautiful elephant. ಸುಮಾರು ಎರಡು ವರ್ಷಗಳ ಹಿಂದೆ ಕ್ಯಾಪ್ಟನ್ ಅಭಿಮನ್ಯು ಹಾಗೆ ಅರ್ಜುನನ ನೇತೃತ್ವದಲ್ಲಿ ಇವನನ್ನ ಸೆರೆ ಹಿಡಿತಾರೆ. ನಂತರ ಅಲ್ಲಿಂದ ದುಬಾರಿಗೆ ಕರೆದುಕೊಂಡು ಬಂದು ಇವನಿಗೆ ಎಲ್ಲ ರೀತಿಯ ಒಂದು ತರಬೇತಿಯನ್ನ ಕೊಡ್ತಾರೆ. ಆನೆ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ, ಅಜಾನುಬಾಹು, ವಯಸ್ಸು ತುಂಬ ಹೆಚ್ಚೇನಾಗಲಿಲ್ಲ. ಸೊ ಈ ರೀಸನ್ನಿಂದ ಇವನಿಗೆ ತರಬೇತಿಯನ್ನು ಕೊಟ್ಟರೆ ಮುಂದೆ ದಸರಾದಲ್ಲಿ ಭಾಗವಹಿಸಬಹುದು ಅಂತ ಒಂದು ಭರವಸೆ ಬೇರೆ ಇರುತ್ತೆ. ಸೊ ಹೇಗೋ ಈ ಒಂದು ಕಾವಡಿಗರು ಹಾಗೆ ಮಾವುತರು ಕೊಡ್ತಕ್ಕಂಥ ಒಂದು ಕಾಮೆಂಟ್ಸ್ಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇರೋದ್ರಿಂದ ಇವನನ್ನು ದಸರಾದಕ್ಕೆ ಕಳಿಸಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಇದ್ರ ಬಗ್ಗೆ ಒಂದು ಟ್ರಯಲ್ಸ್ ಕೂಡ ನಡೆಯುತ್ತಂತೆ. ಈ ಒಂದು ಟ್ರಯಲ್ಸಲ್ಲಿ ಏಕಲವ್ಯ ಸಕ್ಸಸ್ ಆಗಿದ್ದಾನೆ ಅಂತ ಕೆಲವೊಂದು ಮಾಹಿತಿ ಅನ್ನೋದು ಲಭ್ಯವಾಗಿದೆ. ಆದರೆ ಇದ್ರ ಬಗ್ಗೆ ಯಾವುದೂ ಕೂಡ ಅಥೆಂಟಿಕ್ ಇನ್ಫಾರ್ಮೇಷನ್ ಆಗಲಿ, ಯಾರ ಕಡೆಯಿಂದನೂ ಕೂಡ ಕನ್ಫರ್ಮೇಷನ್ ಅನ್ನೋದು ಇನ್ನೂ ಆಗಲಿಲ್ಲ. ಅದೇ ರೀತಿಯಾಗಿ ಎರಡನೇ ವಿಷಯ, ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ನಾಲ್ಕು ಈ ಒಂದು ಹಾಸನದ ಎಸಲೂರು ಅರಣ್ಯ ಪ್ರದೇಶದಲ್ಲಿ ಒಂದು ಕಾಡನ್ನ ಜೊತೆ ಹೋರಾಟ ಮಾಡಬೇಕಾದ್ರೆ ನಮ್ಮ ಹೆಮ್ಮೆಯ ಕನ್ನಡಿಗ ಗಜಗಾಂಭೀರ್ಯ ಅರ್ಜುನ ತನ್ನ ಪ್ರಾಣವನ್ನು ತ್ಯಾಗ ಮಾಡ್ತಾನೆ. ಹಾಗೆ ಅರ್ಜುನನ ನೆನಪಿಗಾಗಿ, ಹಾಗೆ ಅರ್ಜುನ ನಮ್ಮ ನಾಡಿಗೆ ಸಲ್ಲಿಸಿದ ಒಂದು ಸೇವೆಯನ್ನು ಗುರುತಿಸಿ ಸರ್ಕಾರ ಎರಡು ಕಡೆ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡ್ತವೆ ಅಂತ ಭರವಸೆಯನ್ನು ಕೊಟ್ಟಿದ್ರು. ಅರ್ಜುನ ಬೆಳೆದಿರ್ತಕ್ಕಂಥ ಸ್ಥಳ ಆದ ಬಳ್ಳೆ ಹಾಗೆ ಅರ್ಜುನ ಎಲ್ಲಿ ತನ್ನ ಪ್ರಾಣವನ್ನು ತ್ಯಾಗ ಮಾಡಿದ್ನೋ ಎರಡೂ ಕಡೆ ಸಹ ಸ್ಮಾರಕಗಳನ್ನು ನಿರ್ಮಾಣ ಮಾಡೋದಕ್ಕೆ ಇನ್ನೇನು ಕೆಲವೇ ದಿನಗಳಲ್ಲಿ ಶಂಕುಸ್ಥಾಪನೆ ಆಗ್ತಾ ಇದೆಯಂತೆ. ಸ್ನೇಹಿತರೆ, ಇನ್ನು ಮೂರನೇ ವಿಷಯ ಏನು ಅಂತಂದರೆ, ಇತ್ತೀಚೆಗೆ ಈ ಒಂದು ಆಂಧ್ರ ಪ್ರದೇಶ ಕರ್ನಾಟಕದಿಂದ ಎಂಟು ಆನೆಗಳನ್ನು ಸೊ ನಮಗೆ ಮಾರಾಟ ಮಾಡಿ ಅಂತ ಸೊ ಒಂದು ಮನವಿಯನ್ನು ಮಾಡಿಕೊಂಡಿತ್ತು. ಸೊ ಇದ್ರ ಬಗ್ಗೆ ಒಂದು ಇಲ್ಲಿರ್ತಕ್ಕಂಥ ಆನೆಗಳನ್ನು ಬೇರೆ ಕಡೆ ಕಳಿಸೋದು ಬೇಡ ಅಂತ ಕೆಲವೊಂದು ಪರಿಸರ ಪ್ರಿಯರು ಹಾಗೆ ಆನೆ ಪ್ರಿಯರು ತುಂಬಾ ಗಲಾಟೆ ಮಾಡ್ತಾ ಇದ್ರು. ಸೊ ಆಗ ಅರಣ್ಯ ಇಲಾಖೆ ಅಧಿಕಾರಿಗಳು ಏನು ಹೇಳಿದ್ರು ಅಂತಂದ್ರೆ, ಇಲ್ಲ, ಇಲ್ಲಿಂದ ಯಾವುದೇ ಒಂದು ಆನೆಗಳನ್ನು ಕಳಿಸ್ತಾ ಇಲ್ಲ ಅಂತ. ಆದರೆ ಸದ್ಯಕ್ಕೆ ಇತ್ತೀಚೆಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಇಲ್ಲಿ ಆಂಧ್ರ ಪ್ರದೇಶ ಸೊ ಒಂದು ರಿಕ್ವೆಸ್ಟನ್ನು ಮಾಡ್ಕೊಂಡಿರೋದು ನಿಜ. ಸೊ ಇದ್ರ ಬಗ್ಗೆ ಅರಣ್ಯ ಇಲಾಖೆ ಉನ್ನತಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಮುಂದಿನ ನಿರ್ಧಾರ ಕೈಗೊಳ್ತೀವಿ ಅಂತ ಸಂಬಂಧಪಟ್ಟ ಇಲಾಖೆಯಿಂದ ಸೊ ಮಾಹಿತಿ ಅನ್ನೋದು ಲಭ್ಯವಾಗಿದೆ. ಸೊ ಇದರಲ್ಲಿ ಒಂದು ಸಮಾಧಾನ ವಿಷಯ ಏನು ಅಂತಂದ್ರೆ, ಯಾವುದೇ ಕಾರಣಕ್ಕೂ ದಸರಾ ಆನೆಗಳನ್ನ ಕಳಿಸೋದಿಲ್ಲ ಅಂತ. ಹಾಗಾದ್ರೆ ಇನ್ನು ಉಳಿದಿರ್ತಕ್ಕಂಥ ಆನೆಗಳನ್ನ ಕಳಿಸ್ಬೋದೇನೋ. ಸೊ ಇದ್ರ ಬಗ್ಗೆ ಯಾವುದೂ ಕೂಡ ಅಥೆಂಟಿಕ್ ಇನ್ಫಾರ್ಮೇಶನ್ ಇಲ್ಲ. ಒಂದ್ ವೇಳೆ ಆನೆಗಳನ್ನ ಕಳಿಸ್ತಾರ ಅಥವಾ ಆನೆಗಳನ್ನ ಕಳಿಸೋದಿಲ್ವಂತ. ಸೊ ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಸೊ ಹೆಚ್ಚಿನ ಮಾಹಿತಿ ಸಿಗುತ್ತೆ ಅಂತ ಭರವಸೆಯನ್ನ ಕೊಡ್ತಾ, ಈ ಒಂದು ಸ್ಮಾಲ್ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.